ಗಲಭೆ ಪೀಡಿತ ಬಾಂಗ್ಲಾದಿಂದ ಬಚಾವಾಗಿ ಬೆಳಗಾವಿಗೆ ಬಂದ 25 ವೈದ್ಯಕೀಯ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಬೆಳಗಾವಿಗೆ ತಲುಪಿದ್ದಾರೆ. ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಹಾಗೂ ಸಂಸದ ಜಗದೀಶ್ ಶೆಟ್ಟರ್ ಅವರ ನೆರವಿನಿಂದ ಬಾಂಗ್ಲಾದೇಶದಲ್ಲಿ ಅಧ್ಯಯನ ಮಾಡ್ತಾ ಇದ್ದ ವಿದ್ಯಾರ್ಥಿಗಳು ಈಗ ಸುರಕ್ಷಿತವಾಗಿ ತವರು ಮನೆಯನ್ನ ಸೇರಿದ್ದಾರೆ. ಬಾಂಗ್ಲಾದಿಂದ ಬೆಳಗಾವಿಗೆ ಬಂದ ವೈದ್ಯಕೀಯ ವಿದ್ಯಾರ್ಥಿ ನೇಹಲ್ ಸವಣೂರ್ ಮಾತನಾಡಿ, ಈ ಸಮಯದಲ್ಲಿ ಬಾಂಗ್ಲಾದಲ್ಲೇ ಇದ್ದಿದ್ರೆ ರೂಮ್ನಲ್ಲಿ ಕೂಡ ಹಿಂಸೆಯನ್ನ ಕೊಡ್ತಾ ಇದ್ರು. ಬಾಂಗ್ಲಾದಲ್ಲಿನ ಹಿಂಸಾಚಾರದ ಭಯಾನಕ ಘಟನೆ ನೆನೆಸಿಕೊಂಡ ವಿದ್ಯಾರ್ಥಿ, ಗಲಭೆ ಪೀಡಿತ ಬಾಂಗ್ಲಾದೇಶದಲ್ಲಿ ಸಾಕಷ್ಟು ನೋವು ಅನುಭವಿಸಿದ್ದೇವೆ. ಎಲ್ಲ ಕಡೆಯೂ ಕರ್ಫ್ಯೂ ಇತ್ತು, ಊಟಕ್ಕೂ ಕೂಡ ಪರದಾಡಬೇಕಾಯಿತು ಎಂದರು.
ಅಣ್ಣ, ಇವಾಗ ಬಾಂಗ್ಲಾದಲ್ಲಿ ತೀವ್ರ ಹಿಂಸಾಚಾರ ಕೂಡ ನಡೀತಾ ಇದೆ, ನೀವು ಅಲ್ಲೇ ಇದ್ದೀರಿ, ಏನು ಅನಿಸ್ತು, ಹೆಂಗೆ ಬಂದ್ರಿ?
ಹಾಂ. ಸ್ಟಾರ್ಟಿಂಗ್ನಲ್ಲಂತೂ ಏನು ಹಂಗೇನು ಅನಿಸಿರ್ಲಿಲ್ಲ. ಆದರೆ ಸಣ್ಣಂಗೆ ಸಣ್ಣಂಗೆ ಅಲ್ಲಿ ಲೋಕಲ್ ಹುಡುಗರು ಗೌರ್ಮೆಂಟ್ ವಿರುದ್ಧ, ರಿಸರ್ವೇಷನ್ ವಿರುದ್ಧ ಭಾಳನ ದಂಗೆ ಅದು ಮಾಡಿ ಪ್ರೊಟೆಸ್ಟ್ ಅದು ಮಾಡಕತ್ರು. ಅದ್ರ ಸಲುವಾಗಿ ನಮ್ಮ ಕಾಲೇಜ್ದವರು ಸೇಫ್ಟಿ ಮೆಜರ್ಸ್ ಅಂತ ನಮ್ಮನ್ನು ಹಾಸ್ಟೆಲ್ದಿಂದ ಹೊರಗೆ ಹೋಗಿ ಬಿಡಲಿಲ್ಲ, ಹಾಸ್ಟೆಲ್ನಲ್ಲಿ ಇಟ್ಕೊಂಡ್ರು. ಅದು ಹಾಸ್ಟೆಲ್ ಇರೋದ್ರಿಂದಾಗಿ ಏನಾಯ್ತು ಅಂತಂದರೆ, ಹುಡುಗಿ ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಅವರಿಗೆ ಸರಿಯಾಗಿ ಊಟ ಸಿಗಲಿಲ್ಲ. ಆಮೇಲೆ ಮತ್ತು ಅವ್ರು ಈ ಕಡೆ ಇದ್ದಿದ್ದನ್ನೆಲ್ಲ ಖಾಲಿ ಆಗೈತೆ ಅಂದ್ಕೊಳತ್ತ ಭಾಳ ಅವರಿಗೆ ತೊಂದರೆ ಆಗ್ತಿತ್ತು. ಆಮೇಲೆ ನೆಟ್ಟನ್ನು ತೆಗೆದ್ಬಿಟ್ರು ಅಂತಂದ್ಕೂಡ್ಲೆ ಮನೆಯವ್ರ ಜೊತೆ ಏನು ಕಾಂಟ್ಯಾಕ್ಟು ಮಾಡ್ಲಿಕ್ಕೆ ಆಗಲಿಲ್ಲ, ಅವ್ರಿಗೇನು ತಿಳ್ಸೋಕ್ಕಾಗಲಿಲ್ಲ ಅಂದ್ಕೊಂಡು ಟೆನ್ಷನ್ ಇತ್ತು, ಹೆಂಗೆ ಏನು ಮಾಡ್ಬೇಕು ಈಗ ಮುಂದಂತ. ಆಮೇಲೆ ಒಂದಿನ ಇಂಟರ್ನ್ಯಾಷ್ನಲ್ ಕಾಲ್ ಪ್ಯಾಕ್ ಹಾಕ್ಸ್ಕೊಂಡು ಮತ್ತು ಮನೆಯವ್ರಿಗೆ ತಿಳಿಸಿದ ಕೂಡಲೇ ಮತ್ತು ಎಲ್ಲ ಪೇರೆಂಟ್ಸು ನಮ್ಮ ಪೇರೆಂಟ್ಸ್ ಎಲ್ಲ ಕೂಡಿ ಬೆಳಗಾವಿ DC ಅವರಿಗೆ ಮತ್ತು ನಮ್ಮ MP Jagadish Shettar ಅವರಿಗೆ ಮಾತಾಡಿ ಅವ್ರ ಕಡೆಂತ್ರ ಫೋನ್ ಮಾಡ್ಸಿದ ಕೂಡಲೇ ಅಲ್ಲಿ ಎಂಬೆಸಿದವರು ಬೇಗನೆ ಆ್ಯಕ್ಷನ್ ತೊಗೊಂಡು ನಮ್ಮನ್ನ ಅಲ್ಲಿಂದ ಕಳಿಸ್ಕೊಟ್ರು. ಅದಕ್ಕೆ ನಾವು ಬರ್ಲಿಕ್ಕಾಯ್ತು. ಈ ಟೈಮ್ದಲ್ಲಿ ಅಲ್ಲಿ ಸಿಕ್ಕೊಂಡು ಕುಂತಿದ್ರೆ ಬರೋದು ಭಾಳ ಕಷ್ಟ ಆಗ್ತಿತ್ತು. ಲಗನ್ ಇದೆಲ್ಲ ನಾವು ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತೊಗೊಂಡಂತಂದು ಚಲೋ ಆಯ್ತು, ಇಲ್ದಿರ ಮತ್ತು ಕಷ್ಟ ಭಾಳ ಆಗ್ತಿತ್ತು.
ಸರ್, ನೀವಿರುವಂಥ ಸ್ಥಳದಲ್ಲಿ ಏನಾದ್ರು ಘಟನೆ ನಡೀತಾ?
ನಾವಿರೋ ಸ್ಥಳದಲ್ಲಿ ಘಟನೆ ಅಂತಂದರೆ ಪ್ರೊಟೆಸ್ಟೇ ನಡೆದ್ವು, ಮತ್ತೇನಿಲ್ಲ. ಮತ್ತು ಎಲ್ಲ ಜೋರಾಗಿ ಆಂದೋಲನ ಎಲ್ಲ ಮಾಡಿದ್ರು. ಅದು ಬಿಟ್ಟು ಮತ್ತೇನು ಅಷ್ಟೇನು ಟಿಯರ್ ಬಾಂಬ್ಸು, ಗ್ಯಾಸ್ ಎಲ್ಲ ಯೂಸ್ ಮಾಡಿದ್ರು, ರಬ್ಬರ್ ಬುಲೆಟ್ಸ್ ಯೂಸ್ ಮಾಡಿದ್ರು ಆರ್ಮಿದವರು.
ಅಲ್ಲ, ನಿಮ್ಗೆ ಊಟದ ಅದು ಹೆಂಗೆ ಹೆಂಗೆ ಊಟದ ಏನು ಸಮಸ್ಯೆ ಸರ್ ಮತ್ತಲ್ಲಿ?
ಊಟದ ಸಮಸ್ಯೆ ಅಂದರೆ ಏನು, ನಮ್ಗೇನು ಹಾಸ್ಟೆಲ್ದಿಂದ ಬರ್ತಿತ್ತು, ಬಟ್ ಹುಡುಗಿಯರಿಗೆ ಬರ್ತಿರಲಿಲ್ಲ ಅಂತ ಅಂದ್ಕೊಳ್ಳಿ. ಅವ್ರು ಏನಾದರೂ ತೊಗೋಬೇಕು ಮಾಡ್ಬೇಕಂತಂದ್ರೆ ಹೊರಗೆ ಹೋಗ್ಬೇಕು ಆಕಿತ್ತು. ಅದ್ರ ಸಲುವಾಗಿ ಅವ್ರಿಗೆ ಹೊರಗೂ ಬಿಡ್ತಿರಲಿಲ್ಲ ಅಂತ ಅಂದ್ಕೊಳ್ಳಿ. ಅವ್ರು ಇವ್ರಿಗೆ ಹೇಳಿಸಿ ಮಾಡಿಸಿ ತರಿಸಿ ಅವ್ರಿಗೆ ಭಾಳ ಕಷ್ಟ ಆಯ್ತು ಅವ್ರಿಗೆ.
ಏನಾದರೂ ನಿಮ್ಮ ಭದ್ರತೆಗಾಗಿ ಏನಾದ್ರು ಆರ್ಮಿ ಏನಾದ್ರು ನೇಮಕ ಮಾಡಿದರೆ?
ಹಾಗೇನಿಲ್ಲ, ನಮ್ಮನ್ನು ಹಾಸ್ಟೆಲ್ನಲ್ಲೇ ನಮ್ಮ ವಾಚ್ಮೆನ್ ಇದ್ರಲ್ಲ, ಅವರೇ ನೋಡ್ಕೊತಿದ್ರು. ಎಲ್ಲಿ ಹೊರಗೆ ಹೋಗಕ್ಕೆ ಬಿಡೋಂಗಿಲ್ಲ, ಹೊರಗಿನವ್ರಿಗೆ ಯಾರಿಗೆ ಒಳಗೆ ಹೋಗಿ ಬರಕ್ಕೆ ಬಿಡೋಂಗಿಲ್ಲ.
ಹ್ಞೂ.
ಮತ್ತಲ್ಲಿ ಈಗಾಗಲೇ ಕೂಡ ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿ ಕಲ್ಲು ಒಗೆಯುವಂಥ ಕೆಲಸ ಆಗ್ತಾ ಇದೆ. ಅಲ್ಲಿ ಅಕ್ಕಪಕ್ಕದಲ್ಲಿ ನೀವು ಇರುವಂಥ ಸ್ಥಳಗಳು ಏನಾದರೂ ಹಿಂದೂ ದೇವಸ್ಥಾನಗಳು ಇರುವಂಥದ್ದು ಅದ್ರ ಮೇಲೆ?
ಹಾಂ, ಒಂದು ಎರಡು ಹಿಂದೂ ದೇವಸ್ಥಾನಗಳು ಇವೆ. ಆದರೆ ಅವ್ರು ಅದ್ರ ಮೇಲೇನು ಆ ರೀತಿ ಏನು ಇದುವರೆಗೂ ಏನು ಹಲ್ಲೆ ಆಗಿಲ್ಲ. ಈಗೇನಾಗೈತೆ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ನಾನು ಇಲ್ಲಿದ್ದೀನಲ್ಲ.
ಸರ್, ಇಲ್ಲಿ ಬರಲಿಕ್ಕೆ ಯಾರಾದರೂ ಸಹಾಯ ಮಾಡಿದ್ರು ಸರ್ ನಿಮಗೆ?
ಹೌದು, ನಮ್ಮ MP sir Jagadish Shettar ಅವರು ಮತ್ತು ನಮ್ಮ ಬೆಳಗಾವಿ DC sir ಅವರು ಅವ್ರಿಗೆ ಭಾಳ ಹೆಲ್ಪ್ ಇರ್ತೈತಪ್ಪ. ಅವ್ರದ್ದು ಅವರಿಂದಾಗೇ ಬಂದಿದ್ದು ಅಂತ ಹೇಳ್ಬೇಕಂದ್ರೆ. ಇನ್ ಜನರಲ್.
ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ.
ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ DC ಅವರು?
ಅವ್ರಿಗೆ ಭಾಳ ಕೈಂಡ್ ಹಾರ್ಟೆಡ್ಲಿ thanks ಹೇಳ್ಬೇಕಂತಂತಾನೆ. ಯಾಕಂದ್ರೆ ಅವ್ರು ಇರ್ತಿರ್ಕಿಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿ ಬರ್ಬೇಕು, ಏನು ಮಾಡ್ಬೇಕು, ಅದೇನು ಅಫಿಷಿಯಲ್ ಯಾವ ರೀತಿ ಬರ್ಬೇಕು ಅನ್ನೋದು ನಮಗೆ ಗುರ್ತಾಗ್ತಿರ್ಲಿಲ್ಲ. ಮತ್ತು ಅವ್ರಲ್ಲಿ ಭಾಳ ಲಗ ಆ್ಯಕ್ಷನ್ ತೊಗೊಂಡದಕ್ಕೆ ಅವ್ರಿಗೆ ತುಂಬ thanks.
ತಮ್ಮ ಹೆಸರು?
Nehal Sonur.
Ladies hostel ಹತ್ರ ಸಮಸ್ಯೆ ಬಹಳಷ್ಟು ಇತ್ತು. ಅಲ್ಲಿ ಊಟ ಕೂಡ ಇರಲಿಲ್ಲ. ಹಿಂದೂಗಳನ್ನೇ ಬಾಂಗ್ಲಿಗರು ಟಾರ್ಗೆಟ್ ಮಾಡೋಕೆ ಶುರು ಮಾಡಿದ್ರು. ನೆಟ್ವರ್ಕ್ ಕೂಡ ಇರಲಿಲ್ಲ. ಪೋಷಕರ ಜೊತೆಗೆ ಮಾತನಾಡಲು ಆಗಿರಲಿಲ್ಲ. ಬಾಂಗ್ಲಾದಲ್ಲಿ ನಾನು ಭಯ ಭೀತನಾಗಿದ್ದೆ. ಈಗಿನ ಪರಿಸ್ಥಿತಿ ಇನ್ನೂ ಭಯಂಕರ ಇದೆ ಎಂದರು. Rajashekhar Hiremath, KNN Kannada, Belagavi.